Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಏನಪ್ಪ ಇದು ಕುಕ್ಕರಲ್ಲಿ ಬೇಳೆ ಹಾಕಿ ಇಟ್ಕೊಂಡವ್ರೆ ಅಂತಂತಿದ್ದೀರಾ? ಹೌದು, ಅದನ್ನೇ ಇವತ್ತು ಮಾಡಿ ತೋರ್ಸೋಕ್ಕೆ ಬಂದಿರೋದು. ಮದುವೆ ಮನೆಗಳಲ್ಲೆಲ್ಲ ನೀವು ಬೇಳೆ ಸಾರು ತಿಂದಿರ್ತೀರಲ್ವ, ಅದೇ ಬೇಳೆ ಸಾರನ್ನ ನಾವು ಮನೇಲಿ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ಈಗ ಬೇಳೆ ಇಟ್ಟಿದ್ದೀನಲ್ಲ, ಅರಿಶಿನ, ಈರುಳ್ಳಿ, ಟೊಮೊಟೊನ ಹಾಕ್ತಾಯಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ನೋಡಿ ಇಷ್ಟೆಲ್ಲ ಹಾಕಲ್ಲ ಬೆಳ್ಳುಳ್ಳಿ, ಇದರಲ್ಲಿ ಒಂದು ಸ್ವಲ್ಪ ಹಾಕತ್ತೀನಿ ನಾನು, ಸಾಕಿಷ್ಟು. ಈಗ ಇದು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬರ್ತೀನಿ ನಾನು. ನೋಡಿ ನೀರು ಹಾಕಿದ್ದೀನಿ, ಇವಾಗ ಸ್ವಲ್ಪ ಹಿಂಗೆ ಹಾಕ್ತೀನಿ. ಬೇಳೆ ಬೇಯೋಕ್ಕೆ ಸ್ವಲ್ಪ ಹಿಂಗೆ ಹಾಕಿರ್ತೀನಿ. ನೋಡಿ ಕುಕ್ಕರು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ, ಅದು ಒಂದು 4 ವಿಷಲ್ ಬಂದ್ಬಿಡ್ಲಿ ಅದು. ನೋಡಿ ಇದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಕೊಂಡಿದೆ, ಅದು ಬೇಳೆ ವಿಷಲ್ ಬರೋಷ್ಟರಲ್ಲಿ ಹುಣಸೆ ರಸ ತೆಗೆದಿಟ್ಕೊಂಡ್ಬಿಡೋಣ. ಇದನ್ನು ಸೋದಿಸ್ಕೊಂಬಿಡ್ತೀನಿ ಇದನ್ನು. ನೋಡಿ ಹುಣಸೆ ರಸ ಎಲ್ಲ ಸೋದಿಸ್ಕೊಂಡಾಗಿದೆ. ಇವಾಗ ಇದಕ್ಕೆ ತರಕಾರಿ ಸಾಂಬಾರು ಪುಡಿ ಒಂದು 1.75 ಸ್ಪೂನ್ ಹಾಕ್ತೀನಿ, ಸಾಕು ಅಷ್ಟು. ಎಲ್ಲ ಮಿಕ್ಸ್ ಆಗಿದೆ. ಈಗ ಕುಕ್ಕರ್ ವಿಷಲ್ ಬಂದಾಗಿದೆ, 4 ಇಳಿಸ್ಕೊಂಬಿಡೋಣ ಇದನ್ನ. ಪಾತ್ರೆಗೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಅದು ಒಂದು ಸ್ವಲ್ಪ ಬಿಸಿ ಆಗಲಿ. ಇದು ಆಯಿಲ್ ಕಾದಿದೆ, ಸಾಸಿವೆ ಹಾಕೋಣ. ಕರಿಬೇವು ಹಾಕಿದ್ದೀನಿ. ಮತ್ತು ಈಗ ಆವಾಗಲೇ ಸ್ವಲ್ಪ ಬೆಳ್ಳುಳ್ಳಿ ಉಳಿಸ್ಕೊಂಡಿದ್ದನ್ನ ಇದು ಹಾಕ್ತೀನಿ. ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಬೇಯುವಾಗ ಒಂದು ಸ್ವಲ್ಪ ಬೇಳೆಗೆ ಹಿಂಗೆ ಹಾಕಿದೆ ಅಲ್ವಾ, ಇದಕ್ಕೊಂದು ಸ್ವಲ್ಪ ಹಾಕ್ತೀನಿ.
ನೋಡಿ, ಹುಳಿ ಸೋದಿಸ್ಕೊಂಡು ಅದಕ್ಕೆ ಖಾರದ ಪುಡಿ ಕಲಸಿಟ್ಟಿದ್ನಲ್ಲ, ಅದು ಹಾಕೋಣ. ಈ ಹುಳಿ ಈಗ ಚೆನ್ನಾಗಿ ಬೇಯಲಿ, ಇದು ಮುಚ್ಚಿಬಿಡೋಣ ಸ್ವಲ್ಪ. ಕುದೀತಾ ಇದೆ ನೋಡಿ, ಇದು ಇನ್ನೂ ಚೆನ್ನಾಗಿ ಬೇಯಬೇಕು, ಬೇಯಲಿ ಇದು. ನೋಡಿ, ಬೆಂದು ಎಷ್ಟು ಗಟ್ಟಿಯಾಗಿದೆ ಇದು ಅಂತ. ನೋಡಿ, ಈಗ ಬೇಯಿಸಿ ಇಟ್ಕೊಂಡಿರೋ ಬೇಳೆ ಇದಾಕ್ತೀನಿ. ಈ ಬೇಳೆ ಸಾರಿಗೆ ಹುಳಿ ಖಾರ ಎಲ್ಲ ಒಟ್ಟಿಗೆ ಹಾಕಬೇಡಿ, ಹುಳಿ ಸಪ್ರೇಟಾಗಿ ಬೇಯಿಸ್ಕೊಂಡು ಹಾಕೊಳ್ಳಿ. ಸೇಮ್ ಮದುವೆ ಮನೇಲಿ ಮಾಡ್ತಾರಲ್ಲ ಅದೇ ಥರ ಬರುತ್ತೆ ಸಾಂಬಾರು ಇದು. ಉಪ್ಪು ಹಾಕ್ತಾಯಿದ್ದೀನಿ ಇವಾಗ ಇದಕ್ಕೆ. ತೆಂಗಿನಕಾಯಿ ತುರಿ ಹಾಕ್ತೀನಿ. ಉಪ್ಪು ಸರಿ ಇದೆಯಾ ನೋಡ್ಕೊಂಬಿಡೋಣ ಈಗ, ಮತ್ತೆ ಏನಾದ್ರು ಉಪ್ಪು ಬೇಕಾಗುತ್ತೆ ಅಂತ. ಪರ್ಫೆಕ್ಟಾಗೈತೆ ಉಪ್ಪು ಖಾರ ಹುಳಿ ಎಲ್ಲ. ಈಗ ಇದು ಒಂದು ಮರಳು ಮರಳು ಬಿಡಲಿ ಇದು. ಮದುವೆ ಮನೆ ಬೇಳೆ ಸಾಂಬಾರು ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಬೆಣ್ಣೆ ಕಾಯಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಅದು. ಮದುವೆ ಮನೆ ಬೇಳೆ ಸಾಂಬಾರು ರೆಡಿ.